ಪಿಕ್ಚರ್ ಅರ್ಧಕ್ ಬಿಟ್ಟು ಎಬ್ಸ್ಕೊಂಡ್ ಬಂದಾಳ ಎಲ್ಲರಿಗೆ.
ಪ್ರೇಮು ಅಂತೂ ಇಂತೂ ಕಲ್ಸಿದ.
ಹಂಗಲ್ರಿ. ವುಡ್ಲ್ಯಾಂಡ್ ಬೇಕಂತ ನಾವಪ್ಪ Woodland. Guys, good morning and welcome back to Crazy Couples YouTube channel. ಇವತ್ತ ನಮ್ಮ ಮಮ್ಮಿ ಪಾಪ ಇಲ್ಲೇ ಬಂದಿದ್ರು ಬೆಳಗ್ಗೆ. ಅಲ್ಲಿಂತ ನಡ್ಕೋತ ಬಂದಾರ ಗಾಡಿ ತಗೊಂಡು. ನಾವ್ ಇಲ್ಲೇ ಇದ್ವಿ. ಇಲ್ಲೇ ಎಲ್ಲಾರು ಈಗ ಜಳಕ ಮಾಡ್ಕೊಂಡು ವಾಪಸ್ ಅಲ್ಲಿ ಹೊಂಟಿವಿ. ನಾಷ್ಟ ಗಿಷ್ಟ ಎಲ್ಲ ಅಲ್ಲೇ ಅಲ್ಲೇ ಮಾಡ್ತೀವಿ. ನಾ ನಾಷ್ಟ ಗಿಷ್ಟ ಎಲ್ಲ ಈಗ ಎದ್ದು ಎಲ್ಲಾರು ಜಳಕ ಮಾಡ್ಕೊಂಡು ಅಲ್ಲಿಗೆ ಹೊಂಟಿವಿ. ಅಲ್ಲಿ ಹೋಗಿ ನಾಷ್ಟ ಮಾಡ್ಕೊಂಡು ಇವತ್ತೆಲ್ಲರೂ ಹೋಗ್ಬೇಕಂತ ಪ್ಲಾನ್ ಮಾಡಿ ಹೋಗ್ತೀವಿ ಇಲ್ಲ ಗೊತ್ತಿಲ್ಲ, ನೋಡು ಏನಾಗುತ್ತ. ಹಾ.
ಆಚೆ ಕಡೆ ಮನೆಗೆ ಹೊಂಟಿ ನೋಡ್ರಿ ನಾಷ್ಟ ಮಾಡಾಕ. ನಾಷ್ಟ ಮಾಡಿಲ್ಲ ಏನ.
ಗೈಸ್, ನಾವು ಈಗ ಎಲ್ಲಿ ಹೊಂಟಿವಿ ಅಂದ್ರೆ ಟವೆಲ್ ಹಾಕೊಂಡಿದ್ ನೋಡಿ ನೀವು ಗೊತ್ತಾಗಿರ್ಬೋದು, ಸ್ವಿಮ್ಮಿಂಗ್ ಪೂಲ್. ಸ್ವಿಮ್ಮಿಂಗ್ ಪೂಲಿಗ ಹೋಗ್ಬೇಕಂತ ಮಾಡಿ ಹೋಗ್ತೀವಿ. ಅಲ್ಲಿ ಹೋಗಿದ್ ಏನಾಗತ್ತೆ ಗೊತ್ತಿಲ್ಲ, ಅದ್ರ ಸಂಬಂಧ ಹೋಗೋದು. ಅಲ್ಲಿ ಇಲ್ಲೇ ವಿದ್ಯಾರಣ್ಯಪುರ ಒಳಗೆ ಐತಲ್ಲ, ಅಲ್ಲಿ ಹೋಗಿ ಬಿಸ್ಲಾಗ ಒಂದ್ 2 ತಾಸು ಈಶಾಡ್ ಬರ್ಬೇಕಂತ ಮಾಡೀನಿ. ನಾನು, ನಮ್ಮ ಅಣ್ಣ, ನಮ್ಮ ಪಪ್ಪ ಮೂರು ಮಂದಿ ಹೋಗ್ಬೇಕಂತ. ಬರ್ರಿ. ಹೆಂಗಿದ ಹೆಂಗಿದ? ಗೈಸ್, ಸ್ವಿಮ್ಮಿಂಗ್ ಪೂಲ್ಗೆ ಅಂತೂ ಹೋಗಕ್ಕಾಗಲಿಲ್ಲ. ಅದ್ರ ಸಂಬಂಧ ನಾವ್ ಅಪ್ಪ ಮನ್ಯಾಗ ನಿಂದ್ರಕ್ ಆಗಲ್ಲ.
ಒಂದ್ 2 ತಾಸ ಇರ್ಬೇಕಂದ್ರ ಬಾಳ ಅದ್ರ ಸಂಬಂಧ ಅಡ್ಡಾಡ್ತಿರ್ಬೇಕು. ಅದ್ರ ಸಂಬಂಧ ಮಾಲಿಗೆ ಕರ್ಕೊಂಡು ಮಾಲ್ ಆಫ್ ಏಷ್ಯಾ. ನಮಗಂತೂ ಕಾಮನ್. ಅವ್ರು ನೋಡಿ ಸ್ವಲ್ಪ ಚಂದ ಅನ್ಸದ, ಅವ್ರು ಹೊರಗೆ ಅಡ್ಡಾಡಿ ಅಂತ ಅಂತ ನೋಡಿ ಅದ್ರ ಸಂಬಂಧ ಒಂದ್ ಸ್ವಲ್ಪ ಅಡ್ಡಾಡಿ ಬರ್ತೀವಿ. ಅಲ್ಲಿ ಏನಿಲ್ಲ, ಬಟ್ ಅವ್ರಿಗೆ ಅಡ್ಡಾಡ್ಬೇಕು. ಅಡ್ಡಾಡೋದೇ ಮಾಲ್ ಒಳಗೆ ಅಡ್ಡಾಡಿದ್ರೆ ಒಂದ್ ಸ್ವಲ್ಪ ಚಂದ ಇರುತ್ತೆ ಅಂತ ಮಾಲಿಗೆ ಹೊಂಟಿವಿ, ಬರ್ರಿ. ನಮ್ಮ ಮಮ್ಮಿ ಪಾಪ ಹೋಗ್ಯಾರ ಈಗ. ದೀಪ ರೆಡಿ ಆಗ್ಯಾಳ, ನಾನು ರೆಡಿ ಆಗಿನಿ. ಇವರಿಬ್ರು ರೆಡಿ ಆಗಾಕತ್ತಾರ. ರೆಡಿ ಆಗಿಂದ ಹೋಗೋದು ಅಷ್ಟೇ, ಬರ್ರಿ. ಬಂದ್ವಿ ಮಾಲ್ ಆಫ್ ಏಷ್ಯಾಕ. ಸಣ್ಣಗಿತ್ತು. ನಮ್ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ನಮ್ಮ ಅಪ್ಪಂದು ನಮ್ಮ ಅವಂದು ಏನ್ ರಿಯಾಕ್ಷನ್ ಅದೇ ನೋಡ್ಬೇಕು ಇಲ್ಲಿ ಮೇನ್. ಕೊಂಚ ಮಾಲ್ ಬಾರಿಚ ತಣ್ಣಗ ಸಗೋನೆ. ರನ್ನಿಂಗ್ ಬೂಟ್ ಶಜ್, ರನ್ನಿಂಗ್ ಬೂಟ್ ವುಡ್ಲ್ಯಾಂಡ್ ಬೇಕಂತ ನಾವು ಅಪ್ಪ ವುಡ್ಲ್ಯಾಂಡ್ ಬೂಟ್ ಬೇಕಂತ. ಏ ಲೆದರ್ ಸರ್ ಏನು ಪ್ಯೂರ್ ಲೆದರ್ ಫ್ಯಾಬ್ರಿಕ್ ಗಿಬ್ರಿಕ್ ನಡಲ್ಲ. ತೋರ್ಸೋ ಅಂತದ್ ಏನೂ ಇಲ್ಲ ಗೈಸ್ ಇಲ್ಲಿ ಮಾಲ್ ಒಳಗ. ನೋಡ್ಬಿಟ್ರಿ ನಾವು ಫಸ್ಟ್ ಲಾಗ್ ಬಟ್ ಈಗ ನಾವು ಎಕ್ಸಲೇಟರ್ ಮ್ಯಾನ್. ಏ ಬನ್ಸ ಹೊಡಿತಿದಮ್ಮ.
जाते चालू.
ಹಾ, ಚಲೋ ಏನೇ.
ए जान ಬೇಗ
ಅದ್ ಬಂದಾಗೈತಿ. ಅದ್ ಹೆಂಗ ಎತ್ತಾರ ನೋಡ್ಬೇಕ್, ಇದೇ ಮಜಾ ಈ ಸದ್ದ.
ಸರಿ ಸರಿ.
ಹತ್ಮೇಲೆ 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 ಹತ್ಮೇಲೆ.
ಅಯ್ಯೋ, ಸಾವ್ಕಾಸ್ ಸಾವ್ಕಾಸ್. ಹಂಗಲ್ರಿ.
ಅಯ್ಯೋ. ಸವಾ ಅದ್ ಪಡಸ್ರೇ ಹುಷಾರ.
ಏ ಗಟ್ ಪಕಡೋಣ.
ಸಾವ್ಕಾಸ್ ಸಾವ್ಕಾಸ್.
ಮೇಲೆ ಮೇಲೆ.
ಕಾಯ ಈ ತರ ಕರಿಯರ ಮೇಲೆ ನಾ ಟಾಂಗ್ ಪಣಾಕಣು ಅಂಜೆ ಜನ ಬೀಳ್ತಾರ ಅಂತ ಮಾಡಿದ್ದೆ.
काय ಗ್ಯಾರಂಟಿ
ಬೀಳ್ತಾರಂತ ಮಾಡಿದ್ ನಾನು. ಸಾಡೋ ಗಿಡೋ ಅಳಜಾನು ನಾವು ಮೈ ಶಾಪ್ ಕರಂದ.
ಮತ್ ದಿನ ಐತೇನಂತ ಎದೆ ಹೊಡ್ಕೊಂಡಾರ ಅವ್ರೆ, ಹತ್ತಕ್ ಆಗುತ್ತಿಲ್ಲ. ಪ್ರೇಮ ಹಬ್ಬಸ್ತಾ ಈ ಸದ್ದ.
एवढं पकड तो है.
ಹಾ.
ಇದೇ.
ಅಯ್ಯೋ.
ಇನ್ನ ಒಂದ್ ಐತಿ, ಇನ್ನ ಎರಡ್ ಅದಾವು. ಹೆಂಗ್ ಅಂತಾರ. ಡ್ರೆಸ್ ನೋಡ್ರಿ ಎಷ್ಟ್ ಮಸ್ತ್ ಅದಾವು. ಫಳ್ಳ ಫಳ ಫಳ್ಳ ಅನ್ನಕತ್ತಾವ ಹಂಗೆ ಒಳಗಿಂದ. ಅದ್ರ ಲೈಟ್ ಗೀಟ್ ಹಚ್ಚಿ ಬಿಡ್ತಾರ, ಫಳ್ಳ ಅಂದ್ ಬಿಡ್ತಾರ ಮದ್ವಿ ಡ್ರೆಸ್. ಇವ್ರು ಪಿಕ್ಚರ್ ಯಾವ್ದೈತೆ ಅಂತ ಹುಡುಕಾಡಾಕ್ತಾರ.
ಪಿಕ್ಚರ್ ಅಲ್ಲ, ನಮ್ಮ ಅಪ್ಪಗ ವುಡ್ಲ್ಯಾಂಡ್.
ಹುಡುಕಾಡಾಕ್ತಾರ ಯಾವ ಪಿಕ್ಚರ್ ನೋಡ್ಬೇಕಂತ. ಫಿಕ್ಸ್ ಆಗಿ ಬಂದಾರ ಇವತ್ತ ಅಂಕಲ್ ನಮ್ಮ ಮಾವಾರ.
ಹಿಂದಿ ಪಿಕ್ಚರ್.
ಹಳೆ ಪಿಕ್ಚರ್.
ಕಲ್ತ್ರಿ ಇಲ್ರಿ? ಹತ್ತದ್ ಕಲ್ತ್ರಿಲ್ರಿ? ಈಗ ಹತ್ತದ್ ಹಂಗೆ ಸಾವ್ಕಾಸ್ ಹತ್ಬೇಕ್ರಿ.
ಅಲ್ಲ, ಮೇರಮನ್.
ಒಂದ್ ಸೆಲೆಕ್ಟ್ ಮಾಡಿ ಪಿಕ್ಚರ್, ದಿಲ್ ಪಿಕ್ಚರ್. ಹಳಿ ಪಿಕ್ಚರ್ ನೋಡ್ಬೇಕಂತ ಡಿಸೈಡ್ ಮಾಡಿವಿ ಎಲ್ಲಾರ ಆರು ಜನ. ದಿಲ್ ರೀ ರಿಲೀಸ್ ಆಗೈತಿ, ಅದನ್ನ ನೋಡಾಕ್ತಿವಿ ವಾಪಸ್ ಈ ಪಿಕ್ಚರ್.
ಬುಕ್ಕರವ್ರೆ.
ಏ ಊರು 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 ಊರು.
6:30ಗ್ ಬುಕ್ ಆಗೈತಿ ಅನ್ಕತನ ಈಗ 4:30 5 ಆಗಕ್ ಬಂದೈತಿ. ಅನ್ಕತನ ಒಂದ್ ಸ್ವಲ್ಪ ಅಡ್ಡಾಡ್ ಬರ್ಬೇಕಂತ ಅಡ್ಡಾಡಕತ್ತೀವ್ರಿ. ಸ್ವಲ್ಪ ಮಾಲ್ ನೋಡಿಲ್ಲ ನಮ್ಮ ಅತ್ತಿ ಮಾವ, ಅದಕ್ಕ ತೋರ್ಸಾಕತ್ತೀವಿ. ಇನ್ನ ಬಂತ್ ನೋಡ್ರಿ ಅದು. ಈಗ ಕಲ್ತಿರಿಲ್ರಿ, ಆರಾಮಾಗಿ ಹೇಳಿರಿ ಈಗ. ಪ್ರೇಮ ಅಂತೂ ಇಂತೂ ಕಲ್ಸಿದ ಹತ್ತದು ಹೇಳಿದು. ಆದ್ರೂ ಸ್ವಲ್ಪ ಅಂಜಾಕತ್ತಾರ ಅವ್ರು. ಏನ್ ಕೇಳಾಕತ್ತಾರ ಗೊತ್ತಿಲ್ಲ. ಪ್ರೇಮ ಕೈ ಹಿಡ್ಕೊಂಡ್ ಹಿಡ್ಕೊಂಡ್ ಅಡ್ಡಾಡತ್ತಾರ ಅವ್ರದ್ದು, ಗೊತ್ತಾಗಲ್ಲ ಅಂತ. ಏನ್ ನೋಡಕ್ ಹೋಗಿ ರೇಟ್ ನೋಡ್ ಗಾಬ್ರಿ ಆಗ್ಯಾರ ಅವ್ರು. ಮಾಲ್ ಒಳಗ್ ಅಷ್ಟೇ ರೀ ರೇಟ್.
ಫೈನಲಿ ಹುಡುಕಿ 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 ಆದ್ಮೇಲೆ ಸಿಕ್ಕೈತಿ ವುಡ್ಲ್ಯಾಂಡ್.
ಅದು ಈ ಕಡೆ ಎಂಟ್ರಿ ಇಂದ ಐತ, ನಾವ್ ಹಿಂದಿಂದ ಬರ್ತೀವಿ.
ಸಾಕಾಯ್ತು ಹುಡ್ಕ್ಯಾಡ್ ಹುಡ್ಕ್ಯಾಡಿಲ್ಲ. ಟಿಕೆಟ್ ಬುಕ್ ಮಾಡ್ಕೊಂಡಿವಿ ಪಿಕ್ಚರ್ ಹೋಗಾಕ. ದಿಲ್ ಪಿಕ್ಚರ್, ಹಳೇ ಪಿಕ್ಚರ್, ರೀ ರಿಲೀಸ್ ಆಗೈತಿ ಪಿಕ್ಚರ್. ಆ ಪಿಕ್ಚರ್ ಹಳೆಯ.
ಮಾಮ ಅವರು, ನಮ್ಮ ಮಾವರು ಸ್ವಲ್ಪ ತಲಿ ಬ್ಯಾನ್ ಅಂತ, ಅದಕ್ಕ ಆಮೇಲೆ ಪಿಕ್ಚರ್ ನೋಡ್ಬೇಕಲ್ಲ, ಮೈಂಡ್ ಫ್ರೆಶ್ ಆಗ್ಬೇಕಂತ ಒಂದ್ ಮಸ್ತ್ ಟೀ ಕುಡ್ ಬರಕ್ ಹೋಗ್ಯಾರ ಹೊರಗ. ನಮ್ಗೆಲ್ಲರಿಗೂ ಇಲ್ಲಿ ಕುಂದರ್ಸಿ, ನಮಗೂ ಬಾ ಅಂದ್ರ ಆದ್ರ ನಾವ್ ಅಲ್ಲೇ ಇಲ್ಲೇ ಕುಂದಿರ್ತೀವಿ ಅಂತ ಅಂತ ಅಂದ್ವಿ.
ಎಲ್ಲಿ ಎಲ್ಲಿಗ್ ಬಾ ಅಂದ್ರ?
ಚಾ ಕುಡಿಯಾಕ, ಚಾ ಕುಡಿ. ಇವು ನೋಡ್ರಿ, ಎಲ್ಲಾ ಪ್ಲಾಸ್ಟಿಕ್ ಇದೆ ಎಲ್ಲ.
ಎಲ್ಲ ಪ್ಲಾಸ್ಟಿಕ್.
ಸುಮ್ ನೋಡಕ್ ಅಷ್ಟೇ ಕರೆ ಕರೆ ಕಾಣ್ತಾವು, ಆದ್ರ ಪ್ಲಾಸ್ಟಿಕ್.
ಇವತ್ ಕುಂತೀವಿ ಇಲ್ಲಿ, ಎಷ್ಟು ದಿನ ಬಂದೀವಿ ಅಂದ್ರ ನಾವು.
ಹೇ, ಬಂದಿನ್ ನಾನು.
ನಾವಿಬ್ರೇ ಬಂದ.
ಹಾ, ಇಬ್ರೇ ಬಂದಿದ್ವಿ. ಫಸ್ಟ್ ಫಸ್ಟ್ ಟೈಮ್ ಬಂದಾಗ ಇಲ್ಲೇ ಬಂದಿದ್ವಿ.
ಮಲಬಾರ್ ಗೋಲ್ಡ್ ಒಳಗ್ ಬಂದಿದ್ದು ನಮ್ಮ ಅವ್ವ ಬಂಗಾರ ತಗೊಳಕ್, ಬಂಗಾರ ಉಂಗುರ ತಗೊಳಕ್. ಗೈಸ್, ವಾಶ್ರೂಮ್ ಬಂದೀನಿ, ನಾನು ಸುಮ್ ಬಂದೀನಿ ನೋಡಾಕ, ಇದನ್ನ ಟೆಸ್ಟ್ ಮಾಡ್ಬೇಕಂತ.
ಮಗ್ಲ ನಿನ್ ಮಗ್ಲ ದೀಪ ನಿಂದ್ರಸು.
ಅಯ್ಯೋ, ದೀಪ ನಿಂದ್ರಿಸುವ ಕೇಳೋಣ ಐತಿತ್ತು. ಹಿಂಗ ಹಿಂಗ್ ಬರ್ರಿ, ಅಲ್ಲೇ ನಿಂದ್ರ. ಹೇ ಊರು
ಅಲ್ಲೇ ಬರ್ತೀನಿ.
ಫೋನ್ ಹಚ್ಚಿ ಅಲ್ಲಿಗೆ ಬರ್ರಿ ಇಲ್ಲಿಗೆ ಬರ್ರಿ ಅಂತ. ಪಿಕ್ಚರ್ಕಿನ 10 ನಿಮಿಷ ಐತಿ ಗೈಸ್, ಅದಕ್ಕೆ ಕುಂತೀವಿ. ಇಲ್ಲೇ ಇದೆ ಸ್ಕ್ರೀನ್. ಪಿಕ್ಚರ್ ಸ್ಟಾರ್ಟ್ ಆಗೋಣ ಹೋಗ್ತೀವಿ. ಪಾಪ್ಕಾರ್ನ್ ಗಿಪ್ಕಾರ್ನ್ ಹೋದ್ ಸಲ ಬಂದಾಗ ತಗೊಂಡಿಲ್ಲ, ಈ ಸಲ ನೋಡ್ಬೇಕು. ಇಲ್ಲ ಮಗ, ಇಂಟರ್ವಲ್ ಬಿಟ್ಟಾಗ ನೋಡ್ಬೇಕು ಸೇಮ್. ಬೈಸ್ ಬಂದ್ವಿ ಫೈನಲಿ ಥಿಯೇಟರ್ ಒಳಗ.
Thank you for choosing PVR.
ನಮ್ಮ ಪಿಕ್ಚರ್ ಅರ್ಧಕ್ ಬಿಟ್ಟು ಎಬ್ಸ್ಕೊಂಡ್ ಬಂದಾಳ ಎಲ್ಲರಿಗೆ. ಹೋಗಿ 1 ಅವರ್ ಆಗಿಲ್ಲ, ಎಲ್ಲಾರು ಪಿಕ್ಚರ್ ಬಿಟ್ಟು ಬಂದೀವಿ. ಹಾ ಗೈಸ್, ಎಲ್ಲ ಮುಗಿಸ್ಕೊಂಡು 3 ಗಂಟೆಗೆ ಬಂದವರು ವಾಪಸ್ ಹೊಂಟಿವಿ. 8 9 ಆಗಾಕ ಬಂದೈತಿ ಈಗ ಮನಿಗ್ ಹೊಂಟಿವಿ. ಅಲ್ಲಿ ಅಡ್ಡಾಡಿ ಕುಂತು ಪಿಕ್ಚರ್ ನೋಡಿ ಎಂಜಾಯ್ ಮಾಡಿ ಹೊರಗೆ ಹೊಂಟಿವಿ. Bye bye Mall of Asia. Guys, good morning guys. ಈಗ ಎದ್ದು ಹಾಲು ಒಂದ್ ಸ್ವಲ್ಪ ಸಂತಿ ತೊಗೊಂಬಂದಿನಿ, ಹಂಗೆ ಜಾಮೂನ್ ಪ್ಯಾಕೆಟ್ ತೊಗೊಂಬಂದಿನಿ. ಜಾಮೂನ್ ಮಾಡ್ಕೊಡ್ಬೇಕಂತ, ಜಾಮೂನ್ ಮಾಡ್ತಾಳ ಅಂತಿಪ್ಪ. ಸ್ವೀಟ್ ಅಂದ್ರೆ ಒಂದ್ ಸ್ವಲ್ಪ ಇಷ್ಟ ನಮ್ಮ ಮಮ್ಮಿಗೆ, ಅದ್ರ ಸಂಬಂಧ ನಮ್ಮ ಪಪ್ಪಾಗೂ ಇಷ್ಟ. ನಮ್ಮ ಅಣ್ಣ ಲಾಸ್ಟ್ ಟೈಮ್ ಜಾಮೂನ್ ತಿನ್ನಾಕ ಬಂದು ಜಾಮೂನ್ ಖಾಲಿ ಆಗಿದ್ದು ಅಂತ ಹಂಗೆ ಹೋಗ್ಯಾನ. ಅದಕ್ಕೆ ಈ ಸಲ 2 ಪ್ಯಾಕೆಟ್ ತಂದಿನಿ. ಜಾಮೂನ್ ಮಾಡ್ಕೊಂಡು ಹೋಗಮು, ಇಲ್ಲ ಅಲ್ಲೇ ಹೋಗ್ಯಾರ ಮಾಡೋಮ್ ಜಾಮೂನು. ನಿನ್ನೆ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ ಮಾಲ್ ಒಳಗ. ಅಡ್ಡಾಡಿ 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 ಸಾಕಾಗಿತ್ತು. ಮನಿಗ್ ಬರೋಣ ಯಾವತ್ತು ಬರ್ಲಾರ ನಿದ್ದೆ ಬಂದ್ಬಿಡ್ತು. ಅಡ್ಡಾಡಿ ಅಡ್ಡಾಡಿ ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಮಾಲ್ ಒಳಗೆ ಜಾಸ್ತಿ ಅಡ್ಡಾಡಿಬಿಟ್ಟಿದ್ದಲ್ಲ, ಅದಕ್ಕೆ ಸುಸ್ತಾಗ್ಬಿಟ್ಟಿತ್ತು. ಓಕೆ ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ನೆಕ್ಸ್ಟ್ ಸಿಗುಮು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye.
Bye.